ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಲಾಗ್ನ್ಯಾಗ ನಾವು ಮೆಶೋದಾಗ ಸ್ವಲ್ಪ ಮೊಬೈಲ್ ಕವರದ ಎಲ್ಲ ಆರ್ಡ್ರ್ ಹಾಕಿದ್ದು ಮತ್ತು ವಾಷಿಂಗ್ ಮಿಷನ್ ಕವರ ಇಷ್ಟನ್ನು ಮೂರು ಕವರ್ ಹಾಕಿದ್ದು ಅವೆಲ್ಲನೂ ಬಂದಿದ್ದು. ಸೊ ಅವನ್ನೆಲ್ಲನೂ ಓಪನ್ ಮಾಡಿ ಈಗ ನೋಡಾತಿದ್ದು. ನಮ್ಮ ರಿಯಾ ರಿಷಿನೂ ಇಲ್ಲೇ ಇದ್ದರು. ಸೊ ಅವರು ಬಂದ ಏನೇನು ಬಂದವು ಅಂತ ನೋಡಾಕ ಕುಂತಿರು. ಈ ಥರ ಆರ್ಡ್ರ್ ಹಾಕಿದ್ದು ಪಾರ್ಸಲ್ ಏನಾರೇ ತರ್ಸಾತಿದ್ದು ಅಂದ್ರೆ ಹುಡುಗರಿಗೆಲ್ಲ ಫುಲ್ ಎಕ್ಸೈಟ್ಮೆಂಟ, ಏನು ತಂದಿದ್ದೀರಿ, ಏನು ಆರ್ಡ್ರ್ ಹಾಕಿದ್ದೀರಿ ಅಂತಂದು ನೋಡೋ ಕ್ಯೂರಿಯಾಸಿಟಿ. ಸೊ ನಾನು ಕವರ್ಗಳು ಯಾವ ಥರ ಬರ್ತಾವು ಮತ್ತು ಚಲೋ ಬರ್ತಾವೋ ಇಲ್ಲ ಅಂದ್ಕೊಂಡು ಹಾಕಿದ್ದೆ. ಬಟ್ ಎರಡು ಕವರ್ ಹಾಕಿದ್ದೆ ಎರಡು ಫೋನಿಗೆ. ಎರಡು ಕವರ್ ಭಾಳ ಅಂದ್ರೆ ಭಾಳ ಚಲೋ ಇದ್ದು. ಒಂದು ಟ್ರಾನ್ಸ್ಪರೆಂಟ್ ಹಾಕಿದ್ದೀನಿ ಮತ್ತು ಇನ್ನೊಂದು ಈ ಥರ ಡಿಸೈನ್ ಇರೋದು ಹಾಕೀನಿ. ಎರಡು ಚಂದ ಇದ್ದು ಮತ್ತು ಎರಡು ಕವರ ರೀಸನೇಬಲ್ ಪ್ರೈಸ್ ಇತ್ತು. ಎಲ್ಲರಿಗೂ ಆ ಹುಡುಗ ಹುಡುಗಿ ಇರೋ ಬ್ಯಾಕ್ಗ್ರೌಂಡ್ ಚಿತ್ರ ಇದ್ದನ ಕವರ್ ಎಲ್ಲರಿಗೂ ಇಷ್ಟ ಆಯಿತು. ಸೊ ಈಗ ನಮ್ಮ ಸಾನು ಎಲ್ಲ ಹಾಕಿ ನೋಡಾತಿಳು ಫೋನಿಗೆ ಯಾವ ಥರ ಕಾಣತೈತಿ ಅಂತಂದ. ನಮ್ಮ ಸಾನು ಆಟ ಆಡಾತಿಳು ಸೀರೆ ಉಟ್ಕೊಂಡ. ಸೊ ಹಾಗಾಗಿ ಸೀರೆ ಉಟ್ಕೊಂಡು ಕುಂತಿದ್ದಾಳು. ಆಕೆ ಯಾವಾಗ ಸೀರೆ ಉಟ್ಕೊಂಡು ಕುಂತು ಆಟ ಆಡ್ತಾಳು ನಾ ಆಕೆಗೆ ಅಜ್ಜಿ ಅಜ್ಜಿ ಅಂತಂದು ಕರಿತೇನು. ಆಕೆಗೆ ಸೀರೆ ಉಟ್ಕೊಳ್ಳೋದಂದ್ರೆ ಭಾಳ ಇಷ್ಟ. ಹಾಗಾಗಿ ಮ್ಯಾಗ ಮ್ಯಾಗ ಸೀರೆ ಉಟ್ಕೊತನೇ ಇರ್ತಾಳು ಮನ್ಯಾಗ ಖಾಯಮ್ಮ. ಮತ್ತು ಇಲ್ಲಿ ಇನ್ನೊಂದು ಕಡೆ ನಮ್ಮ ಅಣ್ಣನ ವಾಷಿಂಗ್ ಮಿಷನ್ ಕವರ್ ಓಪನ್ ಮಾಡಿ ನೋಡಾತಿದ್ದ, ಅದು ಯಾವ ಥರ ಬಂದೈತಿ ಅಂತಂದ. ಇದು ನಮ್ಮ ಅಣ್ಣನ ಚಾಯ್ಸ್ಲೆ ಅವನ ಹಾಕಿದ್ದ ಆರ್ಡ್ರ, ಹಾಗಾಗಿ ಅವನ ಓಪನ್ ಮಾಡಿ ನೋಡಾತಿದ್ದ, ಚಲೋ ಐತೋ ಇಲ್ಲೋ ಅಂತ ಅಂದ. ಅರ್ವಿ ಕ್ವಾಲಿಟಿ ಭಾಳ ಚಲೋ ಇತ್ತು. ಮತ್ತು ನಾವು ಫ್ರಂಟ್ ಡೋರ ಟ್ರಾನ್ಸ್ಪರೆಂಟ್ ಇರೋದು ಹಾಕಿದ್ದು. ಸೊ ನಾವು ಯಾವಾಗ ಎರಡು ಸೈಡ್ ಚೈನ್ ಇದ್ದು ಅರ್ವಿ ಹಾಕಬೇಕಾದ್ರೆ ಚೈನ್ ಓಪನ್ ಮಾಡಿ ಅರ್ವಿ ಹಾಕೋದು ಮತ್ತು ಚೈನ್ ಓಪನ್ ಮಾಡಿ ತೆಗೆಯೋದು. ಕ್ವಾಲಿಟಿ ವೈಸ್ ಚಲೋ ಇತ್ತು ಮತ್ತು ಪ್ರೈಸು ರೀಸನೇಬಲ್ ಇತ್ತು. ನಮ್ಮ ವಾಷಿಂಗ್ ಮಿಷನ್ನ ಕವರ್ ಹಾಕಿದ ನಂತರ ಮತ್ತಟ್ಟು ಚಂದ ಕಾಣಕ್ಕೆ ಹಿಡೀತು. ಇವತ್ತು ಕೊಟ್ಟಿರೋ ಎಲ್ಲ ಮೂರು ಆರ್ಡ್ರ ಚಲೋನ ಬಂದಿದ್ದು ಮತ್ತು ರೀಸನೇಬಲ್ ಪ್ರೈಸ್ ಇದ್ದು. ರಾತ್ರಿ ಊಟಕ್ಕೆ ಸಾನುನ ಬಿರಿಯಾನಿ ಬೇಕು ಅಂತ ಹೇಳಕ್ಕೆ ಹಿಡಿದಳು. ಹಾಗಾಗಿ ಬಿರಿಯಾನಿ ಪಾರ್ಸಲ್ ತರಿಸಿದ್ನಿ. ನಮ್ಮ ಊರಾಗ ಸಂಕೇಶ್ವರದಾಗ ಹೊಸ ಬಿರಿಯಾನಿ ಶಾಪ್ ಓಪನ್ ಆಗೈತಿ. ಹಾಗಾಗಿ ನಮ್ಮಣ್ಣ ಅಲ್ಲಿಂದ ಬಿರಿಯಾನಿ ತೊಗೊಂಬಂದ. ನಮ್ಮ ರಿಯಾಗ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ. ಸೊ ಆಕಿನ ಎತ್ಕೊಂಡು ತೊಗೊಂಡು ಮನ್ಯಾಗ ಒಳಗೆ ಬಂದಳು. ನಮ್ಮಣ್ಣ ಇದು ಫಸ್ಟ್ ಟೈಮ್ ಹೊಸ ಹೋಟೆಲ್ದಂದ ತಂದಿದ್ದ, ನಮಗೆ ಹೇಳಾಕೂ ಇಲ್ಲ. ಒಟ್ಟು ನನ್ನ ಕೈಯಾಗ ಕೊಡಬೇಕಾದ್ರೆ ಟೇಸ್ಟ್ ಹೆಂಗೈತಿ ನೋಡಿ ಹೇಳು, ಚಲೋ ಅನಿಸ್ತೈತೋ ಇಲ್ಲೋ ಅಂತಂದಿದ್ದ. ನಾವು ಕವರ ಪ್ಯಾಕ ನೋಡಿನ ಇಷ್ಟ ಆಯಿತು. ಸೊ ಇದು ಚಲೋ ಮಾಡಿದಾರ ಅಂತ ಅಂದ್ಕೊಂಡಿದ್ದು. ನಮ್ಮ ಊರಾಗ ಅಷ್ಟೊಂದು ಬಿರಿಯಾನಿ ಹೋಟೆಲ್ ಯಾವು ಚಲೋ ಇರಲಿಲ್ಲ. ಹಾಗಾಗಿ ಈ ಬಿರಿಯಾನಿ ಯಾವ ರೀತಿ ಐತಿ, ಪ್ಯಾಕಿಂಗ್ ಮಾತ್ರ ಸೂಪರ್ ಐತಿ. ಇನ್ನು ಇದು ಐಟಮ್ ಹೆಂಗೈತಿ ತಿಂದು ಟೇಸ್ಟ್ ನೋಡೋಣ ಅಂತಂದು ಫಸ್ಟಿಗೆ ಇಲ್ಲಿ ತರ್ಗುಡ್ದ ಎಷ್ಟು ಪ್ಯಾಕ್ ಇದಾವು ಏನು ಅಂತಂದು ಎಲ್ಲರೂ ಇಲ್ಲಿ ನೋಡಾತಿರು. ಮತ್ತು ನಮ್ಮ ಹುಡುಗರಿಗೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ. ಸೊ ಎಲ್ಲರೂ ವೇಟಿಂಗ್ ಮಾಡಾತಿರು. ನಮ್ಮ ಸಾನು ಅಂತೂ ಬಿರಿಯಾನಿ ಬರ್ಗುಡ್ದ ವಾವ್ ಅಂತ ಹೇಳಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋನು ಅನ್ನತ್ತಿರು. ನಾ ಅನ್ನಿ ಒಂದು ಸ್ವಲ್ಪ ಫೋಟೋ ವೀಡಿಯೋ ಮಾಡತ್ತಾರೋ ತಡಿ, ಆನಂತರ ಮತ್ತು ಊಟ ಮಾಡೋನು ಅಂತ ಹೇಳಿನಿ.
ಬಾಕ್ಸ್ಗಳನ್ನೆಲ್ಲ ಇಲ್ಲಿ ಕಿಚನ್ದಾಗ ತೊಗೊಂಬಂದಿನಿ. ಮತ್ತು ನಮ್ಮ ಮಾವಾರಿಗೆ ಫಸ್ಟ್ ಊಟಕ್ಕೆ ಹಾಕಿ ಕೊಡೋನು, ಆನಂತರ ನಾವೆಲ್ಲರೂ ಮಾಡೋಣ ಅಂತಂದು ತೊಗೊಂಬಂದು ಇಲ್ಲಿ ಇಟ್ಟಿನಿ. ಹುಡುಗರ ನಮಗೂ ಹಸು ಆಗೈತಿ, ನಾವು ಈಗ ತಿನ್ನೋದು ಅಂತ ಅನ್ನಕ್ಕೆ ಹಿಡಿದ್ರು. ಆಯ್ತು ತಗೋ, ನಿಮ್ಮ ಅಜ್ಜಾಗ ಒಂದು ಕಡೆ ಹಾಕಿಕೊಟ್ಟು ಆನಂತರ ನಾವೆಲ್ಲರೂ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಫಸ್ಟ್ ಸಾನುಗಳು ಅಜ್ಜಾಗ ಊಟಕ್ಕೆ ಹಾಕಿ ಕೊಡಾತಿದ್ದು. ಈ ಥರ ಸ್ಪೆಷಲ್ ಐಟಮ್ಮ ಏನಾರ ತಂದಿದ್ದು ಮಾಡಿದ್ದು ಅಂದ್ರೆ ನಮ್ಮ ಸಾನು ನಾವು ನೀಡೋ ತನಕ ವೇಟ್ ಮಾಡೋಕೆ ಹೋಗಂಗಿಲ್ಲ. ಆಕಿದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳು ಏನೇನು ಬೇಕು ಅದನ್ನೆಲ್ಲ ಹಾಕ್ಕೊಳಕ್ಕೆ. ಸೊ ಇಲ್ಲಿ ಆಕಿಗೆ ಒಂದು ಪುದೀನ ಚಟ್ನಿ ಕೊಟ್ಟಿರು, ಅದನ್ನ ಹಾಕ್ಕೊಂಡಳು. ಮಮ್ಮಿ ಬೇಗ ಬಿಚ್ಚು ಓಪನ್ ಮಾಡು, ನಂಗೆ ಫಸ್ಟ್ ಹಾಕು ಅಂತ ಅನ್ನತ್ತಿಳು. ಆ ಕಡೆ ರಿಯಾ ನನಗೆ ಫಸ್ಟ್ ಹಾಕು ಅಂತಂದು ಮೂರು ಜನ ಜಗಳ ಮಾಡತ್ತಿರು. ನಮ್ಮ ರಿಷಿಗೆ ಹೇಳಿದ್ನಿ, ಸ್ವಲ್ಪ ವೀಡಿಯೋ ಮಾಡಪ್ಪ, ನಿನಗೂ ನೀಡಿ ಕೊಡ್ತೀನಿ ಅಂತ ಹೇಳಿ. ಹ್ಞೂ ಆಯಿತು ಅತ್ತಿ ಅಂತ ಹೇಳಿ ಅವನು ವೀಡಿಯೋ ಮಾಡತ್ತಿದ್ದ. ಅತ್ತಿ ಬೇಗ ಬೇಗ ಹಾಕು, ನಾನು ತಿನ್ನವಿದ್ದೇನೆ ತಿನ್ನವಿದ್ದೇನೆ ಅಂತ ಹೇಳತ್ತಿದ್ದ. ರಿಷಿ ಜಾಸ್ತಿ ಹೇಳ್ತಾನು, ಬಟ್ ಅಷ್ಟೊಂದು ಜಾಸ್ತಿ ತಿನ್ನಂಗಿಲ್ಲ. ಅವ್ನು ನಾನ್ ವೆಜ್ ಅಷ್ಟೊಂದು ಊಟ ಮಾಡಂಗಿಲ್ಲ. ಇನ್ನು ವೆಜಿಟೇರಿಯನ್ ವೆಜ್ ಐಟಮ್ಸ್ ಏನೇ ಇದ್ರೂ ಹೊಟ್ಟೆ ತುಂಬ ಊಟ ಮಾಡ್ತಾನೆ. ನಾನ್ ವೆಜ್ ಅಷ್ಟೊಂದು ತಿನ್ನಂಗಿಲ್ಲ ಅವನು. ನಾನ್ ವೆಜ್ ತಿನ್ನೋರಂದ್ರೆ ನಮ್ಮ ಸಾನು ಮತ್ತು ರಿಯಾ ಇವರಿಬ್ಬರು ನಾನ್ ವೆಜ್ ಚಲೋ ತಂಗೆ ಹೊಟ್ಟೆ ತುಂಬ ತಿಂತಾರೆ. ರಿಷಿ ಅಷ್ಟೊಂದು ತಿನ್ನಂಗಿಲ್ಲ, ಅವ ವೆಜ್ ಊಟ ಇದ್ದಾಗನ ಹೊಟ್ಟೆ ತುಂಬ ಊಟ ಮಾಡಿರ್ತಾನೆ. ಇಲ್ಲಿ ಈಗ ಎಲ್ಲರಿಗೂ ನೀಡಿ ಕೊಡತ್ತೀನಿ. ಎಲ್ಲರಿಗೂ ಹಸುನಾಗಿತ್ತು, ಅದ್ರಾಗೂ ಬಿರಿಯಾನಿ ನೋಡಿ ಮತ್ತಷ್ಟು ಹಸು ಆಗ್ತೈತಿ. ಟೇಸ್ಟ್ ಹೆಂಗೈತಿ ಅಂತ ಅನ್ಕೊಳತ್ತಿದ್ದು. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಫಾರ್ the first time ನಮ್ಮ ಸಂಕೇಶ್ವರ್ನ್ಯಾಗ ಈ ಥರದ ಬಿರಿಯಾನಿ ನಾವು ಫಸ್ಟ್ ಟೈಮ್ ತಿನ್ನೋದ, ಅಷ್ಟು ಟೇಸ್ಟಿಯಾಗಿತ್ತು. ಸೇಮ್ ಬೆಳಗಾವ್ದಾಗಿನ ನಿಯಾಜ್ ಹೋಟೆಲ್ದಾಗಿನ ಫೀಲ್ ಆಗಿತ್ತು. ಮಾಸ್ಟರ್ ಶೆಫ ಮತ್ತು ನಿಯಾಜ್ ಹೋಟೆಲ್ದಾಗ ಯಾವ ಥರ ಬಿರಿಯಾನಿ ಕೊಡ್ತಾರಲ್ಲ ಟೇಸ್ಟ್, ಅದೇ ಥರ ಟೇಸ್ಟ್ ಇತ್ತು. ನಮಗೆಲ್ಲರಿಗೂ ಭಾಳ ಇಷ್ಟ ಆಯಿತು. ನಮ್ಮ ಸಂಕೇಶ್ವರ್ನ್ಯಾಗೂ ಈ ಥರದ ಬಿರಿಯಾನಿ ಸಿಗ್ತೈತಿ ಅಂತ ಅಂದ್ಕೊಂಡಿರಲಿಲ್ಲ, ಎಲ್ಲರಿಗೂ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಒಂದು ಎರಡು ಸಲ ಬಿರಿಯಾನಿ ತರಬೇಕಾದ್ರೆ ನಾವು ಹತ್ತರಿಗೆ ತನಕ ಹೋಗಿ ಅಲ್ಲಿಂದ ತೊಗೊಂಬಂದಿದ್ದು. ಈ ಸಲ ಇಲ್ಲೇ ನಮ್ಮೂರಾಗ ಈ ಥರದ ಬಿರಿಯಾನಿ ಸಿಗಂತಲೇ ಎಲ್ಲರಿಗೂ ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿದ್ದು ಎಲ್ಲರೂ. ನಾನು ವೀಡಿಯೋ ಮಾಡೀನಿ ಮತ್ತು ರಿಷಿಗೆ ಸ್ವಲ್ಪ ವೀಡಿಯೋ ಮಾಡಕ್ಕೆ ಕೊಟ್ಟಿದ್ನಿ. ಅದನ್ನೆಲ್ಲ ನೋಡಿ ರಿಯಾ ಊಟ ಮಾಡಿದ ತಕ್ಷಣ ಏನು ಅನ್ನಕ್ಕೆ ಹಿಡಿದ್ಲಂದ್ರೆ, ನಾ ವೀಡಿಯೋ ಮಾಡಾಕಿ ನಾ ವೀಡಿಯೋ ಮಾಡಾಕಿ ಅಂತ ಹೇಳಿ ಅಳಾಕೆ ಹಿಡಿದಳು. ಸೊ ಆಯ್ತಮ್ಮ ನೀನು ಮಾಡು ಅಂತಂದು ಆಕೆಗೆ ವಿಡಿಯೋ ಆನ್ ಮಾಡಿ ಕೊಟ್ಟಿದ್ದು. ಈಗ ಇನ್ನು ಎಂಡ್ ಆಗೋ ತನಕ ಆಕೆ ಕೈಯಾಗನ ಫೋನ್ ಇತ್ತು, ಹಾಗಾಗಿ ಎಲ್ಲ ವೀಡಿಯೋ ರಿಯಾ ಮಾಡಿದಾಳು. ಇದು ಲಾಸ್ಟ್ ಪಾರ್ಟ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಸಿಕ್ಕಾದನ ಒಮ್ಮೊಮ್ಮೆ ತಾಟ ಹಿಡ್ದಾಳು, ಒಮ್ಮೊಮ್ಮೆ ಕಾಲ, ಒಮ್ಮೊಮ್ಮೆ ನೆಲ, ಹಂಗನ ಸುಮ್ಮ ಸುಮ್ಮನೆ ಏನು ಬೇಕಾದ ವೀಡಿಯೋ ಮಾಡಿದಾಳು.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.